ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಒಂದು ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ಕರ್ನಾಟಕ ಸರ್ಕಾರದಿಂದ ಇರತಕ್ಕಂಥ ಒಂದು ಯೋಜನೆ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಹತ್ತು ಸಾವಿರದಿಂದ ಹದಿನೈದು ಸಾವಿರವರೆಗೆ ನೀವು ಅಮೌಂಟನ್ನು ಪಡ್ಕೋಬೋದಾಗಿರ್ತದೆ. ಆದರೆ ಒಂದು ಈ ಒಂದು ಯೋಜನೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಯೋಜನೆ. ಆಕಸ್ಮಿಕ ಕಾರಣಗಳಿಂದಾಗಿ ಏನಾದರೂ ಆಕಳಿಗೆ ಅಥವಾ ಎತ್ತಿಗೆ ಏನಾದರೂ ಆಯ್ತಪ್ಪ ಅಂತ ಅಂದರೆ, ಮತ್ತು ಮೇಕೆಗಳಿಗೆ ಕುರಿಗಳಿಗೆ ಏನಾದರೂ ಆಯ್ತಪ್ಪ ಅಂತ ಅಂದರೆ, ಇಲ್ಲಿ ಹತ್ತರಿಂದ ಹದಿನೈದು ಸಾವಿರದವರೆಗೆ ಹಣವನ್ನು ಇಲ್ಲಿ ಕೆ ರಾಜ್ಯ ಸರ್ಕಾರದಿಂದ ಡೈರೆಕ್ಟಾಗಿ ನಮ್ಮ ಒಂದು ರೈತರ ಅಕೌಂಟ್ಗಳಿಗೆ ಇಲ್ಲಿ ಬಂದು ಜಮಾ ಆಗ್ತದೆ. ಅದಕ್ಕಾಗಿ ಈ ಒಂದು ವಿಡಿಯೋನ ಮಾಡಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂತಹ ಎಲ್ಲ ಒಂದು ವಿಡಿಯೋಗಳನ್ನು ನೀವು ಫ್ರೀಯಾಗಿ ನಮ್ಮ ಒಂದು ಚಾನಲ್ನಲ್ಲಿ ನೋಡ್ತಾ ಹೋಗ್ಬೋದು. ಈ ಪ್ಲೀಸ್ ಎಲ್ಲರೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಮೊದಲನೇದಾಗಿ ಈ ಒಂದು ಯೋಜನೆ ಯಾವುದು ಯೋಜನೆ ಅಂತ ನೀವು ಕೇಳ್ಬೋದು. ಈ ಒಂದು ಯೋಜನೆ ಯಾವುದಪ್ಪ ಅಂತ ಅಂದರೆ ಅನುಗ್ರಹ ಯೋಜನೆ. ಅನುಗ್ರಹ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಒಂದು ಬಜೆಟ್ ಮಂಡನೆಯಲ್ಲಿ ನಮ್ಮ ಒಂದು ರಾಜ್ಯ ಸರ್ಕಾರದಲ್ಲಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಇಲ್ಲಿ ಇತ್ತೀಚೆಗೆ ಇಲ್ಲಿ ಈ ಒಂದು ಯೋಜನೆಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ ಯಾರ್ಯಾರು ಫಲಾನುಭವಿಗಳು ಬರ್ತಾರಪ್ಪ ಅಂತ ಅಂದರೆ, ಎತ್ತು ಮತ್ತು ಆಕಳುಗಳನ್ನು ಹೊಂದಿರತಕ್ಕಂಥ ಎಲ್ಲ ಫಲಾನುಭವಿಗಳು ಇದರ ಒಂದು ಯೋಜನೆ ಅಡಿಯಲ್ಲಿ ಬರ್ತಾರೆ. ಆದರೆ ಇಲ್ಲಿ ಏನಪ್ಪ ಆಗಬೇಕು, ಈ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಯಾವ ರೀತಿ ಬರ್ತದೆ ಅಂತ ನಿಮಗೆ ಮೊದಲು ತಿಳಿಸ್ಬಿಡ್ತೇನೆ. ಯಾಕೆ ಅಂತಂದರೆ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆದರೆ ಇದು ಯಾರಿಗೆ ಬರುತ್ತೆ ಯಾರಿಗೆ ಬರಲ್ಲ ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕಾಗಿ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಮೊದಲನೇದಾಗಿ ಮೇಕೆ ಅಥವಾ ಆಡು ಅಥವಾ ಕುರಿಗಳಿಗೆ ಏನಾದರೂ ಆಕಸ್ಮಿಕ ಕಾರಣಗಳಿಂದಾಗಿ ಮೃತಪಟ್ಟರೆ ಅಥವಾ ಏನಾದರೂ ಎಮರ್ಜೆನ್ಸಿಯಾಗಿ ಏನಾದರೂ ಮೃತಪಟ್ಟಿರು ಅಂತ ಅಂದರೆ, ಅಥವಾ ಏನಾದರೂ ಕಾಯಿಲೆ ಬಂದು ಮೃತ ಮೃತ ಆಯಿತು ಅಂತ, ಅಥವಾ ಏನಾದರೂ ಡೆತ್ ಆಯಿತಪ್ಪ ಅಂತ ಅಂದರೆ, ಅವರಿಗೆ ಏನು ಶೀಪ್ ಮತ್ತು ಗೋಟ್ಗಳಿಗೆ ಇಲ್ಲಿ ಎಷ್ಟಪ್ಪ ಸಿಗುತ್ತೆ ಅಂತ ಅಂದರೆ ಐದು ಸಾವಿರ ಹಣ ಸಿಗ್ತದೆ. ಅದೇ ಇಲ್ಲಿ ಏನು ಶೀಪ್ ಮತ್ತು ಗೋಟ್ಗಳ ಮರಿಗಳು ಅಂದರೆ ಸಣ್ಣ ಮರಿಗಳು, ಮೇಕೆ ಅಥವಾ ಕುರಿಗಳ ಮರಿಗಳು ಏನಿರ್ತವೆ ಅದು ಏನಾದರೂ ಆರು ತಿಂಗಳ ಒಳಗೆ ಇತ್ತಪ್ಪ ಅಂತ ಅಂದರೆ, ಅದು ಏನಾದರೂ ಏನು ಆಕಸ್ಮಿಕ ಕಾರಣಗಳಿಂದಾಗಿ ಏನಾದರೂ ಸತ್ತು ಅಂತ ಅಂದರೆ ಅದಕ್ಕೆ ಇಲ್ಲಿ ಮೂರು ಸಾವಿರದ ಐನೂರು ರೂಪಾಯಿ ಇಲ್ಲಿ ಕೊಡಲಾಗ್ತದೆ. ಅದೇ ಇಲ್ಲಿ ಆಕಳು ಮತ್ತು ಎತ್ತುಗಳು, ಆಕಳು ಮತ್ತು ಎತ್ತುಗಳು ಏನಾದರೂ ಆಗಿ ಆಕಸ್ಮಿಕ ಕಾರಣಗಳಿಂದಾಗಿ ಇತ್ತೀಚೆಗೆ ತುಂಬ ಆಕಳುಗಳು ಇಲ್ಲಿ ಸಾಯ್ತಾ ಇದ್ದಾವೆ. ಒಂದು ಕೆಲವೊಬ್ಬ ರೈತರ ಒಂದು ಸಂಪೂರ್ಣ ಒಂದು ಏನು ಅವರ ಒಂದು ಮನೆಯ ಒಂದು ಹಣ ಏನು ಬರ್ತದೆ ಅದರ ಸಂಪೂರ್ಣವಾಗಿ ಖರ್ಚೇನು ಬರ್ತದೆ ಅದೆಲ್ಲವೂ ಕೂಡ ಆಕಳಿನಿಂದ ಬರ್ತದೆ. ಯಾಕೆ ಅಂತಂದರೆ ಆಕಳು ಇಲ್ಲಿ ನಮಗೆ ಹಾಲನ್ನು ಕೊಡ್ತದೆ, ಹಾಲನ್ನು ಡೈರಿಗೆ ಹಾಕ್ತಾರೆ, ಡೈರಿಯಿಂದ ಅವರಿಗೆ ಹಣ ಬರ್ತದೆ. ಆ ಒಂದು ಹಣದಿಂದ ಕೆಲವೊಬ್ಬರ ಒಂದು ಮನೆ ಸಾಗ್ತಾ ಇರ್ತದೆ. ಅದಕ್ಕಾಗಿ ಇಲ್ಲಿ ಕೆ ಆಕಸ್ಮಿಕ ಕಾರಣಗಳಿಂದಾಗಿ ಈ ಒಂದು ಆಕಳು ಮತ್ತು ಎತ್ತುಗಳಿಗೆ ಏನಾದರೂ ಆಯ್ತಪ್ಪ ಅಂತಂದರೆ ಅದಕ್ಕೆ ಸುಮಾರು ಹದಿನೈದು ಸಾವಿರದವರೆಗೆ ನಿಮಗೆ ಅನುಗ್ರಹ ಯೋಜನೆಯಡಿಯಲ್ಲಿ ನಿಮಗೆ ಹಣವನ್ನು ಕೊಡಲಾಗ್ತದೆ. ಇದಕ್ಕೆ ಏನಪ್ಪ ಮಾಡಬೇಕು ಅಂತ ಅಂದರೆ ಆದಷ್ಟು ಬೇಗ within fifteen to twenty days ಒಳಗೆ ನಿಮ್ಮ ಒಂದು ಆಕಳು ಅಥವಾ ಏನು ಎತ್ತು ಏನಾದರೂ ಆಗಿ ಮರಣ ಹೊಂದಿತ್ತು ಅಂತ ಅಂದರೆ ಅದರ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟನ್ನು ನೀವು ರೆಕಗ್ನೈಸ್ಡ್ ಗೋರ್ನಮೆಂಟ್ ಡಾಕ್ಟರ್, ವೆಟರ್ನರಿ ಡಾಕ್ಟರ್ಗಳು ಇರ್ತಾರೆ, ಅವ್ರನ್ನ ಕರ್ಕೊಂಬಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತೆಗೆದುಕೊಂಡು ಬಂದು ಅದಕ್ಕೆ ಎಲ್ಲ ದಾಖಲಾ ದಾಖಲೆಗಳನ್ನು ಅಥವಾ ನಿಮ್ಮ ಒಂದು ಆಕಳಿನ ಒಂದು ದಾಖಲೆಗಳನ್ನು ಎಲ್ಲವನ್ನು ಕೂಡ ಕೊಟ್ಟು ನೀವು ನೀವೊಂದು ಅಪ್ಲಿಕೇಶನ್ನ ಹಾಕಿದ್ರಿ ಅಂತ ಅಂದರೆ ನಿಮಗೆ ಹದಿನೈದರಿಂದ ಇಪ್ಪತ್ತು ದಿನದ ಒಳಗಾಗಿ ನಿಮ್ಮ ಒಂದು ಹಣ ನಿಮಗೆ ಡೈರೆಕ್ಟಾಗಿ ಬರ್ತದೆ ಅಂತ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂತಂದರೆ ಎಲ್ಲರೂ ಕೂಡ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮುಂದೆಯೂ ಕೂಡ ನಿಮಗೆ ಫ್ರೀಯಾಗಿ ನಮ್ಮ ಒಂದು ಚಾನಲಲ್ಲಿ ಏನು ಅಪ್ಡೇಟ್ಗಳು ದೊರೆತಾ ಸಿಗ್ತಾ ಹೋಗ್ತದೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.